ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅರ್ಚಿತ ಸಂಸ್ಕೃತೋಧ್ಯಾತಃ ಕೀರ್ತಿತ ಕಥಿತಶ್ರುತಃ ಯೋಧದಾತಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಶ್ರೀ ಗುರುಭ್ಯೋ ನಮಃ. ಭಗವಂತನಿಗೆ ನಿವೇದಿತವಾದಂತಹ ಅನ್ನಾದಿಗಳನ್ನೇ ನಿತ್ಯದಲ್ಲೂ ಕೂಡ ಸೇವಿಸಬೇಕು ಎಂಬುವ ನಿಯಮ ಇದು ಹಿಂದೂ ಕೂಡ ಹೇಳಿದರು. ಇದು ಸಿಂಹಾವಲೋಕನ ಎಂಬುವ ದೃಷ್ಟಿಯಿಂದ ಪುನಃ ಮತ್ತೊಂದು ವಿಚಾರ ಹೇಳ್ತಾ ಇದ್ದಾರೆ. ನೈವೇದ್ಯಶೇಷಂ ದೇವಸ್ಯ ಯೋ ಭುನಕ್ತಿ ದಿನೇ ದಿನೇ ಸಿಕ್ಥೆ ಸಿಕ್ಥೆ ಭವೇತ್ ಪುಣ್ಯಂ ಚಾಂದ್ರಾಯಣ ಶತಾಧಿಕಂ. ಯಾರು ನಿತ್ಯದಲ್ಲೂ ಕೂಡ ಭಗವಂತ ನಿವೇದಿತವಾದ ಆಹಾರವನ್ನು ಸ್ವೀಕಾರ ಮಾಡ್ತಾರೋ ಅವರು ಒಂದೊಂದು ತುತ್ತು ತಿಂದದ್ದು ಕೂಡ ನೂರು ಚಾಂದ್ರಾಯಣ ವ್ರತ ಮಾಡಿದ ಫಲ ಅನ್ನುವಂಥದ್ದು ಲಭ್ಯವಾಗ್ತದೆ ಎಂಬುವ ವಿಷಯವನ್ನು ಇಲ್ಲಿ ಸಂಗ್ರಹ ಮಾಡಿ ಕೊಡ್ತಾ ಇದ್ದಾರೆ. ಅರ್ಥಾತ್ ನಮ್ಮ ಆಹಾರ ಯಾವುದು ಸ್ವೀಕಾರ ಮಾಡುವಾಗಲೂ ಅದು ಭಗವದ್ ನಿವೇದನ ಆಗಿರಬೇಕು ಎಂಬುವ ದೃಷ್ಟಿ. ಭಗವಂತನ ಹತ್ತಿರ ತೆಗೆದುಕೊಂಡಾಗ ಭಗವಂತ ಏನು ತಿನ್ನೋದಿಲ್ಲ, ಮತ್ತ್ಯಾಕೆ ನಾವು ಮನೆಯಲ್ಲಿ ನಾವು ನಮ್ಮಿಷ್ಟ ಬಂದದ್ದು ಮಾಡಿಕೊಂಡ್ರೆ ಸಾಕಲ್ವ, ಬೇಗ ಮಾಡುವಂಥದ್ದು, ಊಟದ ಹೊತ್ತು ಬೇರೆ ಇರ್ತದೆ, ತಣ್ಣಗಾಗ್ತದೆ, ಮತ್ತೆ ಬಿಸಿ ಮಾಡಬೇಕು, ಏನೇನೋ ಸಮಸ್ಯೆಗಳು ನಮ್ಮದು. ಹಾಗಾಗಿ ಹೊತ್ತಿಗೆ ಸರಿಯಾಗಿ ಆಹಾರ ತಯಾರು ಮಾಡಲಿಕ್ಕೆ ಆಗೋದಿಲ್ಲ, ದೇವರ ಪೂಜೆ ಹೊತ್ತು ಬೇರೆ ಅಂತಾದಾಗ ಈ ಸಮಸ್ಯೆಗಳಿರ್ತದೆ. ಆದರೆ ದೇವರ ದೃಷ್ಟಿಗೆ ಅದು ನಾವು ಯಾವ ಒಂದು ಅರ್ಚಾಮೂರ್ತಿಯನ್ನು ಇಟ್ಟುಕೊಂಡು ಅದರ ಮೂಲಕ ಭಗವಂತನ ಆರಾಧನೆ ಮಾಡ್ತಾ ಇದ್ದೇವೋ ಆ ದೇವರ ಸನ್ನಿಧಾನ ಎದುರಿನಲ್ಲಿ ತಂದು ಇಟ್ಟ ಕಾರಣದಿಂದಾಗಿ ಭಗವಂತನ ದೃಷ್ಟಿಪಾತ ಆಗುವುದರಿಂದ ಮತ್ತು ಅದರ ಪರಿಮಳ ಭಗವಂತ ಸ್ವೀಕಾರ ಮಾಡುವುದರಿಂದ ಅದರಲ್ಲಿರುವ ದೋಷಗಳನ್ನು ದೂರ ಮಾಡ್ತಾನೆ. ಹಾಗಾಗಿ ಅಂತಹ ನೈವೇದ್ಯವನ್ನು ಸ್ವೀಕಾರ ಮಾಡುವುದರಿಂದ ಆಗುವ ಲಾಭ ಏನು? ನಮ್ಮ ಮನಸ್ಸು ಧರ್ಮ ಮಾರ್ಗವನ್ನು ಬಿಟ್ಟು ಅಧರ್ಮ ಮಾರ್ಗದ ಕಡೆಗೆ ಜಾರಿ ಹೋಗುವುದಿಲ್ಲ, ಅದು ಇಷ್ಟವಾಗುವುದಿಲ್ಲ. ಸತ್ಕರ್ಮ, ಸದಾಚಾರ, ಸಜ್ಜನರ ಸಂಘ ಇವುಗಳೇ ಹಿತವಾಗುವ ಕಡೆಗೆ ನಮಗೆ ರುಚಿಸುವಂತೆ ಆಗ್ತದೆ. ಆ ದೃಷ್ಟಿಯಿಂದ ವಿಷ್ಣು ಸಮರ್ಪಿತವಾದಂಥ ಆಹಾರವನ್ನು ಸ್ವೀಕಾರ ಮಾಡಬೇಕು. ನಂತರ ಕವಳೆ ಕಡೆ ಗೋವಿಂದ ಕೀರ್ತನ ಹೇಳಿದಂತೆ ತುತ್ತು ತುತ್ತಿಗೂ ಕೂಡ ಭಗವತ್ ಸಂಘ ಸ್ಮರಣೆ ಮಾಡುವುದರಿಂದಲೂ ಚಾಂದ್ರಾಯಣ ಶತಾಧಿಕಂ, ನಾವು ಚಾಂದ್ರಾಯಣ ವ್ರತದ ಬಗ್ಗೆ ಕೇಳಿದ್ದೇವೆ. ಸೂರ್ಯ ಚಂದ್ರನ ವೃದ್ಧಿ ಹೇಗಾಗ್ತದೆ ಶುಕ್ಲ ಪಕ್ಷದಲ್ಲಿ, ಅದರಂತೆ ತುತ್ತು ಸಂಖ್ಯೆಯನ್ನು ಹೆಚ್ಚು ಮಾಡಿ ಚಾಂದ್ರಾಯಣ ಆಚರಣೆ ಮಾಡುವುದು, ಕ್ಷೀಣವಾದಂತೆ ತುತ್ತನ್ನು ಕಡಿಮೆ ಮಾಡಿಕೊಳ್ಳುವಂಥದ್ದು, ಈ ರೀತಿಯಾಗಿ ಚಾಂದ್ರಾಯಣ ವ್ರತ ಮಾಡುವಂಥದ್ದು. ಅಂತಹ ವ್ರತ ನೂರು ಮಾಡಿದರೆ ಯಾವ ಪುಣ್ಯ ಬರ್ತದೋ ಅಂತಹ ಪುಣ್ಯ ಭಗವಂತನಿಗೆ ಅರ್ಪಿತವಾದಂತಹ ನೈವೇದ್ಯ ಒಂದೊಂದು ತುತ್ತು ತಿಂದರೂ ಕೂಡ ಬರ್ತದೆ ಎಂಬುದನ್ನು ತಿಳಿಸಿಕೊಡ್ತಾ ಇದ್ದಾರೆ.
ಮತ್ತೆ ಉದ್ಧವ ಹೇಳಿದ ಮಾತು ಇದೆ, ನಾವು ಭಾಗವತದಲ್ಲಿ ಒಂದು ಸಮ ಒಂದು ಸಲ ಕೇಳಿದ್ವಿ ಅದನ್ನು. ನಿನ್ನ ಮಾಯೆಯನ್ನು ಗೆಲ್ಲಬೇಕು ಅಂದರೆ ನಾವು ಹೀಗೆ ಗೆಲ್ತೇವೆ ಅಂತ. ಏನು ಮಾರ್ಗ ಯಾವುದು? ನಿನಗೆ ಅರ್ಪಿತವಾದಂತಹ ಗಂಧ, ಹೂವಿನ ಮಾಲೆ, ಆ ನೈವೇದ್ಯವನ್ನು ಸ್ವೀಕಾರ ಮಾಡುವುದು ಇತ್ಯಾದಿಗಳ ಮೂಲಕ ನಾವು ನಿನ್ನ ಮಾಯೆಯನ್ನು ದಾಟ್ತೇವೆಂಬುದಾಗಿ ಉದ್ಧವ ಹೇಳಿದ ಮಾತಿದೆ. ಅದಕ್ಕನುಗುಣವಾಗಿ ಅದಕ್ಕಾಗಿಯೇ ನೈವೇದ್ಯ ಶೇಷವನ್ನು ಸ್ವೀಕಾರ ಮಾಡಬೇಕು ಅಂತ. ಮತ್ತೆ ಊರ್ಧ್ವಪುಂಡ್ರಂ ರಜುಂ ಸೌಮ್ಯಂ ಲಲಾಟೆ ಯಸ್ಯ ದೃಶ್ಯತೆ ಸಚಂಡಾಲೋಪಿ ಶುದ್ಧಾತ್ಮ ಪೂಜ್ಯ ಏವ ನ ಸಂಶಯ. ಊರ್ಧ್ವಪುಂಡ ಧಾರಣೆ ಮಾಡಿದಂತಹ ಯಾವ ಚಂಡಾಲ ಇರಲಿ, ಅಂದರೆ ನಾಯಿಯ ಮಾಂಸ ತಿನ್ನುವಂತಹ ಅಂತ ನೀಚ ವ್ಯಕ್ತಿಯೂ ಕೂಡ ಒಂದೊಮ್ಮೆ ಊರ್ಧ್ವಪುಂಡ ಧಾರಣೆ ಮಾಡಿಕೊಂಡಿದ್ದರೆ ಅವನು ಕೂಡ ಪವಿತ್ರನಾದವನಾಗ್ತಾನೆ. ಊರ್ಧ್ವಪುಂಡಂ ರುಜಂ, ಅದು ನೇರವಾಗಿರುವಂಥದ್ದು, ಚೆನ್ನಾಗಿ ಸುಂದರವಾಗಿರುವಂಥ ಊರ್ಧ್ವಪುಂಡ ಧಾರಣೆ ನೋಡುವಂಥದ್ದು, ಇದು ಅವನನ್ನು ಪವಿತ್ರನಾಗಿ ಮಾಡ್ತದೆ ಎಂಬುವ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಊರ್ಧ್ವಪುಂಡ್ರಂ ಲಲಾಟೇತು ದಂಡಾಕಾರಂ ಸುಶೋಭನಂ ಮಧ್ಯೆ ಛಿದ್ರೇಣ ಸಂಯುಕ್ತಂ ತಚ್ಛಿದ್ರ ಮಮ ಮಂದಿರಂ. ಗೋಪಿಯನ್ನ ಹಚ್ಚಿಕೊಳ್ಳುವಾಗ, ಊರ್ಧ್ವಪುಂಡ ಧಾರಣೆ ಮಾಡಿಕೊಳ್ಳುವಾಗ ಮಧ್ಯದಲ್ಲಿ ಛಿದ್ರ ಮಾಡಬೇಕಂತೆ. ಛಿದ್ರ ಇಲ್ಲ, ಗೋಪಿಯನ್ನು ಬೆಳೆದ್ಕೊಂಡ್ವಿ, ನಾಮಧಾರಣೆ ಮಾಡಿದ್ವಿ, ಊರ್ಧ್ವಪುಂಡ ಧಾರಣೆ ಮಾಡಿದ್ವಿ, ಮಧ್ಯೆ ಛಿದ್ರ ಮಾಡಿಲ್ಲ ಅಂದರೆ ಅದು ನಾಯಿಯ ಪಾದದಂತೆ ಅಂತ ಹೇಳ್ತಾರೆ. ಛಿದ್ರ ಮಾಡಿದ್ದರೆ ಅದು ಹೇಳ್ತಾರೆ, ಛಿದ್ರ ಮಾಡಿದರೆ ಆ ಮಧ್ಯೆ ಛಿದ್ರ ಏನಿದೆ ಇದು ನನ್ನ ಮಂದಿರ ಎಂಬುವ ಮಾತು ಭಗವಂತನ ಮಾತಿದು. ಹಾಗಾಗಿ ದಂಡಾಕಾರಂ, ದಂಡಾಕಾರವಾಗಿರುವ ಸುಂದರವಾಗಿರುವಂತಹ ಇಂತಹ ಊರ್ಧ್ವಪುಂಡ ಧಾರಣೆಯನ್ನು ಮಾಡಿದ ಮೇಲೆ ಮಧ್ಯೆ ಛಿದ್ರೇಣ ಸಂಯುಕ್ತ, ಮಧ್ಯದಲ್ಲಿ ರಂಧ್ರ ಇರಬೇಕು. ಆ ರಂಧ್ರ ಇದ್ದಾಗ ಅದು ನನ್ನ ಮಂದಿರ ಆಗ್ತದೆ ಎಂಬುವ ಮಾತನ್ನು ಭಗವಂತ ಹೇಳಿದ್ದು. ಹ್ಮ್ ಊರ್ಧ್ವಂ ಗತ್ಯಾಂ ಯಸ್ಯೇಚ್ಛಾ ತಸ್ ತಸ್ಯೋರ್ಧ್ವ ಪುಂಡ್ರಮುಚ್ಯತೆ. ಯಾರಿಗೆ ನಮಗೆ ಊರ್ಧ್ವ ನಗರ ಅಂದರೆ ಲೋಕದ ಆಸೆ ಇದೆ ಅಂತಾದರೆ ಊರ್ಧ್ವಂ ಗತ್ಯಾಂತು ಯಸ್ಯೇಚ್ಛಾ ತಸ್ ತಸ್ಯೋರ್ಧ್ವಂ ಪುಂಡ್ರಮುಚ್ಯತೆ, ಅವರು ಊರ್ಧ್ವ ಪುಂಡ ಧಾರಣೆಯನ್ನು ಮಾಡಿಕೊಳ್ಳಬೇಕಂತೆ. ಊರ್ಧ್ವಗತ್ಯಾಂತು ದೇವತ್ವಂ ಸಪ್ರಾಪ್ತ ನ ಸಂಶಯ. ಹೀಗೆ ಊರ್ಧ್ವ ಪುಂಡ ಧಾರಣೆ ಮಾಡಿಕೊಳ್ಳುವುದರಿಂದ ಅವರಿಗೆ ಮತ್ತೆ ದೇವತ್ವ ಅದು ಒದಗಿ ಬರ್ತದೆ ಎಂಬುದನ್ನು ತಿಳಿಸಿಕೊಡ್ತಾ ಇದ್ದಾರೆ. ಊರ್ಧ್ವಪುಂಡ್ರಧರೋ ಮೃತ್ಯಃ ಮ್ರಿಯತೆ ಯತ್ರ ಕುತ್ರಚಿತ್ ಸ್ವಪಾಕೋಪಿ ವಿಮಾನಸ್ಥೋ ಮಮ ಲೋಕೆ ಮಹೀಯತೆ ಸ್ನಾತ್ವಾ ಪುಂಡ್ರಂ ಮೃಧಾ ಕುರ್ಯಾತ್ ಧ್ಯಾತ್ವಾ ಚೈವತು ಭಸ್ಮನ. ಮತ್ತೆ ಊರ್ಧ್ವಪುಂಡ್ರ ಧಾರಣೆ ಮಾಡಿದಂತಹ ಸ್ವಪಾಕನಾದರೂ ಕೂಡ ಎಲ್ಲೇ ಒಂದು ಮರಣ ಹೊಂದಲಿ ಅವನಿಗೆ ಸ್ವರ್ಗಲೋಕಕ್ಕೆ ಬರಬೇಕು, ಕರೆದುಕೊಂಡು ಹೋಗುವಂಥ ವಿಮಾನ ಬರ್ತದೆ ಎಂಬ ಮಾತು ಇದು ಪುರಾಣಗಳಲ್ಲಿ ಕಾಣುವಂಥದ್ದು. ಅರ್ಥಾತ್ ಅಷ್ಟು ವಿಶಿಷ್ಟವಾದದ್ದು ಊರ್ಧ್ವಪುಂಡ ಧಾರಣೆ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಮತ್ತು ಊರ್ಧ್ವಪುಂಡಧಾರಣದ ಮಹ ಮಹಿಮೆಯನ್ನು ತಿಳಿಸಿಕೊಡ್ತಾ ಇದ್ದಾರೆ. ಅಶುಚಿ ವಾಪ್ಯನಾಚಾರ ಮನಸಾ ಪಾಪಮಾಚರನ್ ಶುಚಿರೇವ ಭವೇದ್ನಿತ್ಯಂ ಊರ್ಧ್ವಪುಂಡ್ರಾಂಕಿತೋ ನರಃ. ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ತುಂಬಿಕೊಂಡಿದೆ, ಮತ್ತೆ ಮಾ ಅಶುಚಿ ಒಳಗೂ ಹೊರಗೂ ಶುದ್ಧನಿಲ್ಲ, ಅನಾಚಾರ ಕೆಟ್ಟ ಆಚಾರವುಳ್ಳವನು, ಆದರೆ ಊರ್ಧ್ವಪುಂಡ ಧಾರಣೆಯನ್ನು ಮಾಡ್ತಾನೆ ಅಂತಾದಾಗ ಅವನು ಕೂಡ ಶುಚಿ ಅಂತಾಗ್ತಾನೆ. ಶುಚಿರೇ ಭವೇದ್ ನಿತ್ಯಂ ಊರ್ಧ್ವಪುಂಡ್ರಾಂಕಿತೋ ನರಃ. ಊರ್ಧ್ವಪುಂಡ್ರವನ್ನು ಧಾರಣೆ ಮಾಡುವ ವ್ಯಕ್ತಿ ಅಶುಚಿಯಾದರೂ ಕೂಡ ಅವನು ಶುದ್ಧ ಎಂಬುದಾಗಿ ವಿಶೇಷವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಅರ್ಥಾತ್ ಊರ್ಧ್ವಪುಂಡ ಧಾರಣೆ ಅದು ಕರ್ತವ್ಯ ಎಂಬುದನ್ನು ವಿಶೇಷವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಇನ್ನು ಈ ತೇಷಾಂ ತಸ್ಮಾತ್ ತದ್ರಹಿತೇ ದೋಷಶ್ರವಣಾತ್ ಸದಾ ತದ್ಧಾರ್ಯಂ ಇತಿ. ಹಾಗಾಗಿ ಇದು ಊರ್ಧ್ವಪುಂಡ ಧಾರಣೆಯನ್ನು ಕರ್ತವ್ಯ ರೀತಿ ಮಾಡಿಕೊಳ್ಳಬೇಕು. ಗೊತ್ತಾಗಿದೆ, ಈಗ ನಮ್ಮ ಮುಖದಲ್ಲಿ ಇಲ್ಲ ಅಂತಾದಾಗ ಮತ್ತೊಬ್ಬರು ನೋಡಿದಾಗ ನಮ್ಮ ಮುಖವು ಸ್ಮಶಾನ ಸದೃಶ ಆಯಿತಲ್ವ. ಹಾಗಾಗಿ ಕರ್ತವ್ಯ ಊರ್ಧ್ವಪುಂಡ ಧಾರಣೆಯನ್ನು ಮಾಡಿಕೊಳ್ಳುವಂಥದ್ದು ಎಂಬುದನ್ನು ವಿಶೇಷವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಯಜ್ಞೋ ದಾನಂ ತಪಶ್ಚೈವ ಸ್ವಾಧ್ಯಾಯ ಪಿತೃತರ್ಪಣಂ ವ್ಯರ್ಥಂ ಭವತಿ ತತ್ಸರ್ವಂ ಊರ್ಧ್ವಪುಂಡ್ರ ವಿನಾಕೃತಂ. ನಾವು ಏನೇನೋ ಕರ್ಮ ಆಚರಣೆ ಮಾಡ್ತೇವೆ, ಜಪ ಮಾಡುವುದಾಗಲಿ, ನಮ್ಮ ಪಿತೃಗಳ ಉದ್ದೇಶವಾಗಿ ಮಾಡುವ ಶ್ರಾದ್ದಾದಿಗಳಿರಬಹುದು, ಯಜ್ಞ ಇರಬಹುದು, ಪೂಜೆ ಇರಬಹುದು, ಯಾವುದನ್ನು ಮಾಡಿದರೂ ಕೂಡ ಊರ್ಧ್ವಪುಂಡ ಧಾರಣೆ ಮಾಡಿಕೊಂಡಿಲ್ಲ ಅಂತಾದರೆ ಅದು ವ್ಯರ್ಥ. ಗೋಪಿಚಂದನ ಸಿಕ್ಕಲಿಲ್ಲ, ಕೊನೆಗೆ ನೀರಿನಿಂದಾದರೂ ಮಾಡಿಕೊಳ್ಳಿ, ಇಲ್ಲ ತುಳಸಿ ಮೃತ್ತಿಕೆಯಿಂದಾದರೂ ಊರ್ಧ್ವಪುಂಡ ಧಾರಣೆ, ಅದು ಗೋಪಿಚಂದನದಿಂದ ಮಾತ್ರ ಆಗಬೇಕು. ಅದು ಶುದ್ಧವಾದ ಮೃತ್ತಿಕೆ, ಯಾಕೆ ಕೃಷ್ಣ ನಡೆದಾಡಿದ ಮಣ್ಣು, ಹಾಗಾಗಿ ಅದು ಶುದ್ಧ. ಆ ದೃಷ್ಟಿಯಿಂದ ಅದನ್ನು ಧಾರಣೆ ಮಾಡಬೇಕು ತಿಳಿಸಿಕೊಟ್ಟಿದ್ದಾರೆ. ಒಮ್ಮೆ ಸಿಗಲಿಲ್ಲ ಅಂತ ಆದಾಗ ಬೇರೆಯ ಶುದ್ಧವಾದ ಮೃತ್ತಿಕೆಯಿಂದಾದರೂ ತೊಂದರೆ ಇಲ್ಲ, ಒಟ್ಟು ಊರ್ಧ್ವಪುಂಡ ಧಾರಣೆಯನ್ನು ಮಾಡಿಕೊಳ್ಳಬೇಕು ಎಂಬುದು ಶಾಸ್ತ್ರದ ಮಾತು. ಗೋಪೀಚಂದನ ಲಿಪ್ತಾಂಗು ಯಂ ಯಂ ಪಶ್ಯ ಚಕ್ಷುಷ ತಂ ತಂ ಶುದ್ಧಂ ವಿಜಾನೀಯಾತ್ ನಾಟ್ಯ ಕಾರ್ಯ ವಿಚಾರಣ. ಯಾರು ಊರ್ಧ್ವಪುಂಡ ಧಾರಣೆಯನ್ನು ಮಾಡಿಕೊಂಡಿದ್ದಾರೋ ಅವರು ಮತ್ತೊಬ್ಬರ ಅಂಗಗಳ ದರ್ಶನ ಮಾಡಿದರೆ ಸಾಕು, ನೋಡಿದರೆ ಸಾಕು, ಅವೆಲ್ಲ ಶುದ್ಧವಾಗ್ತದಂತೆ. ಗೋಪಿಚಂದ್ರ ಲಿಪ್ತಾಂಗ ಯಂ ಯಂ ಅವರ ಅವರೇ ಪವಿತ್ರಾತ್ಮರಾಗಿರ್ತಾರೆ. ಊರ್ಧ್ವಪುಂಡ ಧಾರಣೆ ಮಾಡುವುದರಿಂದ ಮಾಡಿಕೊಳ್ಳುವುದರಿಂದ ಅವರು ಶುದ್ಧರಾಗಿರುತ್ತಾರೆ. ಅಂತಹ ಶುದ್ಧರಾದವರ ದೃಷ್ಟಿಗೆ ಬಿದ್ದಂತಹ ವ್ಯಕ್ತಿ ಕೂಡ ಅವನು ಕೂಡ ಪುನೀತನಾಗ್ತಾನೆ. ಈ ವಿಚಾರದಲ್ಲಿ ಸಂದೇಹ ಬೇಡ ಎಂಬುದಾಗಿ ಶಾಸ್ತ್ರದ ಮಾತು. ಹ್ಮ್ ಮತ್ತೆ ಒಬ್ಬ ವೈಷ್ಣವ ಈ ವಿಷ್ಣು ದೀಕ್ಷೆ ಒಳಗೆ ಹೊರಗೆ ನಾನು ವಿಷ್ಣು ಭಕ್ತ ಎಂಬ ಎಚ್ಚರ ಇದ್ದು ಊರ್ಧ್ವ ಪುಂಡಧಾರಣೆಯನ್ನು ಮಾಡಿಕೊಳ್ಳುವವನು, ಜೊತೆಗೆ ನಿತ್ಯದಲ್ಲೂ ಕೂಡ ಹರಿಯ ಪಾದೋದಕ ಸೇವನೆಯನ್ನು ಮಾಡುತ್ತಾ ಹರಿಪಾದೋದಕವನ್ನು ಶಿರದಲ್ಲಿ ಧರಿಸುವಂತಹ ವ್ಯಕ್ತಿ ನಮ್ಮ ಕುಲದಲ್ಲಿ ಹುಟ್ಟಿದಾನೆ ಅಂತಾದಾಗ ಮೇಲೆ ಪಿತೃಗಳೆಲ್ಲರೂ ಕೂಡ ನರ್ತನ ಮಾಡ್ತಾರಂತೆ. ಆಸ್ಫೋಟಯಂತಿ ಪಿತರಃ ಪ್ರಣತ್ಯಂತಿ ಪಿತಾಮಹಾಃ ವೈಷ್ಣವ ಅಸ್ಮತ್ ಕುಲೇ ಜಾತ ಸನಸಂಧಾರಯಿಷ್ಯತಿ. ನಮ್ಮ ಕುಲದಲ್ಲಿ ವೈಷ್ಣವ ಹುಟ್ಟಿದ್ದಾನೆ, ನಮ್ಮನ್ನು ಉದ್ಧಾರ ಮಾಡ್ತಾನೆ ಎಂಬುದಾಗಿ ಅವರೆಲ್ಲ ಹರ್ಷ ಚಪ್ಪಾಳೆ ತಡ್ತಾರಂತೆ, ನರ್ತನ ಮಾಡ್ತಾರಂತೆ ಪಿತಾಮಹರೆಲ್ಲರೂ ಕೂಡ. ಇಂಥವನು ಹುಟ್ಟಿದ್ದಾನೆ, ನಮ್ಮ ಕುಲ ಉದ್ಧಾರ ಆಯಿತು, ಉದ್ಧಾರ ಆಗ್ತದೆ ಎಂಬುವ ಭರವಸೆಯಿಂದಾಗಿ ಅವರೆಲ್ಲ ಸಂತೋಷ ಪಡ್ತಾರೆ ಅಂತ ತಿಳಿಸುತ್ತಾ, ಜೀವಿತಂ ವಿಷ್ಣು ಭಕ್ತಸ್ಯ ವರಂ ಪಂಚ ದಿನಾನ್ಯಪಿ ನತು ಕಲ್ಪ ಸಹಸ್ರೈತು ಭಕ್ತಿಹೀನಸ್ಯ ಕೇಶವೇ. ನಾವು ಹುಟ್ಟುವಂಥದ್ದು ಹುಟ್ಟಿದ್ದೇವೆ, ಕೇವಲ ಐದು ದಿನವಾದರೂ ಸಾಕು. ಐದೇ ದಿನ ವಿಷ್ಣು ಭಕ್ತನಾಗಿ ಬದುಕುವಂಥ ಐದು ದಿನವೂ ಸಾಕು. ಇಲ್ಲ, ವಿಷ್ಣುವಿನಲ್ಲಿ ಭಕ್ತಿ ಇಲ್ಲದಂತಹ ಕಲ್ಪಕೋಟಿ ಸಾವಿರಾರು ವರ್ಷಗಳ ಆಯಸ್ಸು ಇದ್ದೇನು ಪ್ರಯೋಜನ? ನಮ್ಮ ಪ್ರತಿಯೊಂದು ಕರ್ಮವೂ ಕೂಡ ನಮ್ಮ ಎಲ್ಲಿಗೆ ಪರ್ಯಾವಸ ಕೊನೆ ಕೊನೆಗೊಳ್ಳುವುದು ಇಲ್ಲಿ ಅದು ವಿಷ್ಣು ಭಕ್ತಿಯನ್ನು ಉಂಟು ಮಾಡುವ ಮೂಲಕ, ಸರಿಯಾದ ಜ್ಞಾನವನ್ನು ಕೊಡುವ ಮೂಲಕ, ಜ್ಞಾನದಿಂದ ವಿಷ್ಣುವಿನ ಭಕ್ತಿ, ಆ ವಿಷ್ಣು ಭಕ್ತಿಯ ಮತ್ತೆ ಭಗವತ್ ಅನುಗ್ರಹ, ಅದರಿಂದ ಮುಕ್ತಿ. ಹಾಗಾಗಿ ಆ ಭಕ್ತಿಯನ್ನು ಕೊಡದಿರುವಂತಹ ಕರ್ಮವನ್ನು ಆಚರಣೆ ಮಾಡುವ ಜನ್ಮ ಇದ್ದೇನು ಪ್ರಯೋಜನ? ಹಾಗಾಗಿ ನತು ಕಲ್ಪ ಸಹಸ್ರಯಿಸ್ತು, ಇದು ಸಾವಿರ ನನಗೆ ವರ್ಷದ ಆಯಸ್ಸು ಇದ್ದರೂ ಪ್ರಯೋಜನ ಇಲ್ಲ. ಐದು ದಿನ ಮಾತ್ರ ಸಾಕು ಬದುಕು. ವಿಷ್ಣು ಭಕ್ತನಾಗಿ ಐದು ದಿನ ಆಯಸ್ಸು ಸಿಕ್ಕಿದೆ ಸಾಕು, ಇಷ್ಟರಿಂದಲೇ ನಾವು ಪುನೀತರಾಗ್ತೇವೆ ಎಂಬುದನ್ನು ತಿಳಿಸಿಕೊಡುತ್ತಾ ಈ ವಿಚಾರವಾಗಿ ಕಟ್ವಾಂಗ ರಾಜನ ಕಥೆ ಹೇಳುತ್ತಾರೆ. ಕಟ್ವಾಂಗ ಎನ್ನುವ ಒಬ್ಬ ರಾಜನಿದ್ದ. ಕಟ್ವಾಂಗೋ ನಾಮ ರಾಜರ್ಷಿ ಜ್ಞಾತ್ವಾ ಇಯತ್ತಂ ಇಹತ್ತಿ ಮಾಯುಷಃ ಮಹಾಯುಷಃ ಮುಹೂರ್ತ ಸಂಗಮುತ್ಸೃಜ್ಯ ಗತವಾನ್ ಅಭಯಂ ಹರಿಂ. ಕಟ್ವಾಂಗ ಅಂತ ಮಹಾರಾಜ ಇದ್ದ, ಬಹಳ ದೊಡ್ಡ ಕರ್ಮವನ್ನು ಮಾಡಿದಂತಹ ವ್ಯಕ್ತಿ, ರಾಜರ್ಷಿಯವನು. ಅವನಿಗೆ ದೇವತೆಗಳ ಅನುಗ್ರಹವಾಯಿತಂತೆ. ಏನು ಅನುಗ್ರಹ ಬೇಕು ಅಂತ ಕೇಳುವಾಗ ಅವರು ಕೇಳಿದ್ರು, ನಿನ್ನ ನನ್ನ ಆಯಸ್ಸು ಎಷ್ಟಿದೆ ಅಂತ. ದೇವತೆಗಳು ಹೇಳಿದ್ರು, ಇಲ್ಲ, ನೀನು ಒಂದು ಮುಹೂರ್ತ ಮಾತ್ರ ನಿನ್ನ ಆಯಸ್ಸಿರುವುದು ಅಂತ. ಆ ಒಂದು ಮುಹೂರ್ತಗಳ ಕಾಲ ವಿಶೇಷವಾಗಿ ಭಗವಂತನ ಧ್ಯಾನ ಮಾಡುವ ಮೂಲಕ ತಾನು ಮೋಕ್ಷವನ್ನು ಹೊಂದಿದ ಅಂತ ಪುರಾಣದಲ್ಲಿ ಬರ್ತದೆ. ನಮಗೆಲ್ಲ ಇದೆಲ್ಲ ಕೇಳುವ ಬಹಳ ಸಂತೋಷ ಆಗ್ತದೆ ಅಲ್ವಾ? ಒಂದು ಮುಹೂರ್ತ ಅಂದರೆ ಏ ನಲವತ್ತೆಂಟು ನಿಮಿಷ.
ಇಷ್ಟು ಕಾಲ ಮಾಡಿದರೆ ಸಾಕು. ಇಲ್ಲ, ಈ ಭಾಗವತ ಪ್ರವಚನ ಕೇಳುವಾಗ ಅಜಾಮಿಳ ವರದ ಅಂತ ಭಗವಂತನಿಗೆ ಹೆಸರಿದೆ. ಅಜಾಮಿಳ ಎಂಬುವನೇ ಕೊನ್ನ ತನ್ನ ಮಗನನ್ನು ನಾರಾಯಣ ಅಂತ ಕರೆದ. ಹಾಗೆ ಕರೆದ ಕಾರಣದಿಂದ ಯಮಭಟರು ಬಂದು ಅವನು ಎಳೆದುಕೊಂಡು ಹೋಗುವವರಿಗೆ ವಿಷ್ಣು ಭಕ್ತರು, ವಿಷ್ಣು ದೂತರು ಬಂದು ತಡೆದರು ಅನ್ನುವ ಪುರಾಣಗಳನ್ನು ಕೇಳುವಾಗ, ನಾನು ಕೊನೆಗಾಲದಲ್ಲಿ ನಾರಾಯಣ ಅಂತ ಸ್ಮರಣೆ ಮಾಡಿದರೆ ಸಾಕು. ಇಷ್ಟು ಪೂಜೆ ಮಾಡಿ, ಇಷ್ಟು ವ್ರತ ಮಾಡಿ, ಇಷ್ಟು ಕಷ್ಟಪಟ್ಟು ದೇಹವನ್ನು ಸವಿಸುವಂಥದ್ದು ಅವಶ್ಯಕತೆ ಇದೆಯಾ ಎನ್ ಎನ್ನುವ ಆಲೋಚನೆ ಬಂದರೂ ತಪ್ಪಲ್ಲ. ಆದರೆ ನಮ್ಮ ಜೀವನ ಹೇಗಿರುತ್ತದೆ? ಕೂಡಿ ಇಡುವುದರಲ್ಲಿಯೇ ಸಂತುಷ್ಟನಾದ ವ್ಯಕ್ತಿ ಕೊನೆಗಾಲ ಬಂದಿದೆ, ಮಲಗಿದ್ದಾನೆ, ಗೊತ್ತಾಯಿತು ಇನ್ನು ಜಾಸ್ತಿ ಹೊತ್ತು ಇರುವುದಿಲ್ಲ ಅಂತ. ಆದರೆ ಹಾಗ ಅವನ ಹತ್ತಿರದಲ್ಲಿ ದೀಪ ಹಚ್ಚಿಟ್ಟಿದ್ದರು, ಅದು ಜೋರಾಗಿ ಉರಿತಾ ಇತ್ತು. ಇಷ್ಟು ತನ್ನ ಆಯುಸ್ಸಲ್ಲಿ ಎಲ್ಲ ಉಳಿತಾಯ ಮಾಡ್ತಾ ಇದ್ದಂಥ ವ್ಯಕ್ತಿ ನೋಡಿದ, ಸುಮ್ಮನೆ ದೀಪ ಉರಿತಾ ಇದೆ, ಎಣ್ಣೆ ಜಾಸ್ತಿ ಖರ್ಚಾಗ್ತಾ ಇದೆ ಅಂತ ತನ್ನ ಮಕ್ಕಳಿಗೆ ಬೈತಾ ಇರುವಾಗ ಪ್ರಾಣ ಬಿಟ್ಟ. ಅಂದರೆ ನಾರಾಯಣನ ಸ್ಮರಣೆ ಬರಬೇಕು ಅಂತ ಆಗುವಾಗ ಯಾವಾಗ ಬರ್ತದೆ? ನಿತ್ಯದಲ್ಲೂ ಕೂಡ ಮಾಡುವ ಕರ್ಮದಲ್ಲಿ ಆ ಅನುಸಂಧಾನವನ್ನು ಬೆಳೆಸಿಕೊಂಡಾಗ ಕೊನೆಗಾಲದಲ್ಲಿ ಅಭ್ಯಾಸ ಬಲದಿಂದಾದರೂ ಕೂಡ ಬರಲಿಕ್ಕೆ ಸಾಧ್ಯ. ನಮಗೆ ಅಭ್ಯಾಸವೇ ಇಲ್ಲ, ನಮ್ಮ ಅಭ್ಯಾಸ ಯಾವುದಿರ್ತದೆ? ಇದೆಲ್ಲ ಬೇರೆ ಬೇರೆ ಕತೆ ಕೇಳ್ತೇವೆ. ತನ್ನ ಮಕ್ಕಳಿಗೆ ಈ ರೀತಿಯಾಗಿ ದೇವರ ನಾಮಗಳನ್ನು ಇಟ್ಟು, ಅಚ್ಯುತಾಯನ್ಮ, ಅನಂತ, ಗೋವಿಂದ ಅಂತ ಹೆಸರಿಟ್ಟು, ಕೊನೆಗೆ ನೀವು ಮೂರು ಜನ ಇಲ್ಲೇ ಬಂದಿದ್ರೆ ಅಂಗಡಿಯಲ್ಲಿ ನೌಕರರು ಕಳ್ತನ ಮಾಡುವುದಿಲ್ವಾ, ನಿಮ್ಗಷ್ಟು ಬುದ್ಧಿ ಇಲ್ಲವಾ ಅಂತ ಬೈಯುತ್ತ ದೇಹ ಬಿಡುವಂಥದ್ದು. ಈ ಪ್ರಸಂಗಗಳು ನಡೀತದೆ. ಪುರಾಣಗಳ ಕೇಳಿದಾಗ ನಾವು ಹೇಳ್ತಾರಲ್ವ, ರಂಗೋಲಿಯ ಕೆಳಗೆ, ಹಾಗೆ ನಾವು ಬಹಳ ಸಮರ್ಥರಿದ್ದೇವೆ, ಚಾಪೆ ಕೆಳಗೆಲ್ಲ ರಂಗೋಲಿ ಕೆಳಗೆ ನಾವು ಹೋಗ್ತೇವೆ ಅಂತ ಈ ರೀತಿಯ ಆಲೋಚನೆ ಮಾಡ್ತೇವೆ. ಸಂ ಇಷ್ಟೆಲ್ಲ ಕಷ್ಟಪಡಬೇಕಾ? ಒಂದು ದಿನದಲ್ಲಿ ಆಗುವಂಥದ್ದಲ್ಲ, ಒಂದು ವರ್ಷದಲ್ಲಿ ಆಗುವಂಥದ್ದಲ್ಲ. ನಮ್ಮ ಜನ್ಮದಲ್ಲಿ ಈ ರೀತಿಯಾಗಿ ಸದ್ವಿಚಾರಗಳನ್ನು ತುಂಬಿಕೊಳ್ಳುವ ಪ್ರಯತ್ನ ಮಾಡಿದಾಗ ಕೊನೆಗಾಲಕ್ಕೆ ಎಲ್ಲ ಮರ್ತೋಯಿತು, ಯಾವುದು ನೆನಪುಳಿಯದ ಪ್ರಸಂಗ ಬರಬಹುದು, ಅಥವಾ ಕೋಮಕ್ಕೆ ಹೋಗಿ ದೇಹ ಬಿಡುವ ಪ್ರಸಂಗ ಬರಬಹುದು. ನಮ್ಮ ಕೈಯಲ್ಲಿ ಯಾವುದೂ ಇಲ್ಲ. ನಾವು ಆಲೋಚನೆ ಮಾಡ್ತೇವೆ, ಏನು ಕೊನೆಗಾಲದಲ್ಲಿ ನೆನಪು ಮಾಡಿದ್ರೆ ಸಾಕಲ್ಲ, ಯಾವುದು ನಮ್ಮ ಕೈಯಲ್ಲಿದೆ, ಯಾವುದು ನಮ್ಮ ಕೈಯಲ್ಲಿ ಇಲ್ಲ ಅನ್ನುವ ಪ್ರಸಂಗ. ಹಾಗಾಗಿ ಅಭ್ಯಾಸ ಮಾಡಿಕೊಂಡರೆ ಇರುವಷ್ಟು ಕಾಲ ಇಂದ್ರಿಯಗಳು ಚೆನ್ನಾಗಿರುವಾಗ, ಅವುಗಳು ಸ್ವಸ್ಥವಾಗಿದ್ದಾಗ ಅದು ಭಗವಂತನ ಭಕ್ತಿಗೆ ಕಾರಣವಾಗುವ ಕರ್ಮಗಳನ್ನು ಚೆನ್ನಾಗಿ ಮಾಡುವಂತಾಗಬೇಕು. ಈ ಇಚ್ಛೆ ಇದ್ದರೆ ಕೊನೆಗಾಲದಲ್ಲಿ ಖಂಡಿತವಾಗಿಯೂ ಭಗವಂತ ನಮಗೆ ಅವನ ಸ್ಮರಣೆಯನ್ನು ತಂದುಕೊಡುವ ಮೂಲಕ ನಮ್ಮನ್ನು ಉದ್ಧಾರ ಮಾಡ್ತಾನೆ. ಹ್ಮ್ ಒಟ್ಟಿನಲ್ಲಿ ಐದು ದಿನ ಹರಿಭಕ್ತನಾಗಿ ಬದುಕಿದರೂ ಸಾಕು, ನೂರಾರು ಸಾವಿರ ವರ್ಷಗಳ ಕಾಲ ಬದುಕುವಂಥದ್ದು ಅದು ಹೇಳ್ತಾರಲ್ವ. ಹುಲಿಯಾಗಿ ಮೂರು ದಿನ ಜೀವನ ಅದೇ ಶ್ರೇಷ್ಠ, ಇಲಿಯಾಗಿ ನೂರು ವರ್ಷ ಬದುಕುವುದಕ್ಕಿಂತ. ಇದು ವೀರರ ಬಗ್ಗೆ ಹೇಳುವಾಗ ಶತ್ರುಗಳ ವಿರುದ್ಧ ಬದುಕು ಈ ರೀತಿ ಬದುಕಬೇಕು ಅಂತ. ಅದೇ ರೀತಿಯಾಗಿ ವೈಷ್ಣವನಾಗಿ ವಿಷ್ಣು ಭಕ್ತಿಯನ್ನು ಹೊಂದಿದವನಾಗಿ ಐದು ದಿನದ ಆಯಸ್ಸೂ ಸಾಕು ಸಾಕು. ಏಕಾದಶಿ ಉಪವಾಸ ಮಾಡಿದ್ವಿ, ದೇಹ ಬಿಡೋ ಪ್ರಸಂಗ ಬಂತು, ಸಂತೋಷ, ಹರಿಯ ಆಜ್ಞೆ ಇದೆ, ಅದಕ್ಕನುಗುಣವಾಗಿ ಮಾಡಿದ್ದೇನೆ, ನನ್ನ ಕರ್ತವ್ಯ, ವಿಷ್ಣು ಭಕ್ತನಾಗಿ ವಿಷ್ಣು ದಾಸನಾಗಿ ಮಾಡುವ ಕರ್ತವ್ಯ ಮಾಡಿದ್ದೇನೆ, ಹಾಗೆ ಸಂತೋಷದಿಂದ. ಹಾಗಾಗಿ ಐದು ದಿನದ ವಿಷ್ಣು ಭಕ್ತನಾಗಿ ಬದುಕುವಂಥದ್ದು ಶ್ರೇಷ್ಠ. ಯಾವಾಗ ಎಲ್ಲ ವಿಚಾರವು ಸದ್ವಿಚಾರಗಳೆಲ್ಲವೂ ಆ ಎಲ್ಲ ವಿಷ್ಣು ಪ್ರೀತಿಗಾಗಿ ಮಾಡಿದ್ದೇನೆ, ನನ್ನದೇನಿಲ್ಲ, ಮಾನ ಅಪಮಾನ ಎಲ್ಲವೂ ನಿನ್ನದೇ ಎಂಬುವ ಭಾವ ಇದು ಸಹಜವಾಗಿಯೇ ಬರುತ್ತದೆ. ಅದು ವಿಷ್ಣು ಭಕ್ತರ ನಿಜವಾದ ಲಕ್ಷಣಗಳು. ಇದು ಬದುಕಬೇಕು ಅಂತ ಹೇಳುತ್ತಾ ಮತ್ತು ಮುಂದೆ ಹೇಳ್ತಾ ಇದ್ದಾರೆ, ಕಿಂತೇನ ಜಾತಮಾತ್ರೇಣ ಭೂಭಾರೇಣ ಅನ್ನಶತ್ರುಣ ಯೋಜಾತೋ ನಾರ್ಚಯೇದ್ ವಿಷ್ಣುಂ ನಸ್ಮರೇತ್ ನಾಪಿ ಕೀರ್ತಯೇತ್. ಯಾರು ಭೂಮಿಯಲ್ಲಿ ಹುಟ್ಟಿದ್ದಾರೆ, ವಿಷ್ಣುವಿನ ಸ್ಮರಣೆ ಮಾಡ್ತಾ ಇಲ್ಲ, ಪೂಜೆ ಮಾಡ್ತಾ ಇಲ್ಲ, ಇಂಥವರು ಬದುಕಿದ್ದೇನು ಪ್ರಯೋಜನ? ಭೂಮಿ ಭಾರ, ಅನ್ನಕ್ಕೆ ಶತ್ರು, ಇದ್ದಷ್ಟು ತಿಂತಾರಲ್ವ, ಯಾರು ಯೋಗ್ಯರಿಗೆ ಆ ಆಹಾರ ಸಿಗು ತಪ್ಪಿ ಹೋಗ್ತದೆ. ಹಾಗಾಗಿ ಕಿಂತಿನ ಜಾತ ಮಾತೇಣ, ಸುಮ್ಮನೆ ಹುಟ್ಟಿದ್ದಾನೆ ಮನುಷ್ಯನಾಗಿ, ಏನು ಪ್ರಯೋಜನ ಇಲ್ಲ. ಇದು ಭಾಗವತದಲ್ಲೇ ಪ್ರಶ್ನೆ ಮಾಡ್ತಾರೆ. ಆ ತರವಹ ಕಿನ್ನ ಜೀವಂತಿ, ಗಿಡ ಗಿಡಗಳು ಬದುಕಿಲ್ಲವ? ಬಸ್ರಾಹ ಕಿನ್ನ ಶ್ವಸತಿ, ಆ ಏನು ಯಂತ್ರದಿಂದ ಗಾಳಿ ಹಾಕಿ ಬೆಂಕಿಯನ್ನು ದೊಡ್ಡದು ಮಾಡ್ತಾರಲ್ಲ ಎಲ್ಲಿ, ಹಾ ತಿರಿ ಹಾ ಅದೇ ಕತ್ತಿ ಮಸಿಯುವ ಜಾಗದಲ್ಲಿ ಮಾಡುವಂಥದ್ದು, ಅದು ಉಸಿರಾಡ್ತದಲ್ವ. ಬಸ್ರಾಹ ಕಿನ್ನ ಶ್ವಸಂತಿ, ನಾವು ಉಸಿರಾಡ್ತೇವೆ, ನಾವು ಬದುಕ್ತೇವೆ. ಹಾ ಹೆಸರು ಹೇಳಿ ಬರೋದಿಲ್ಲ, ಬಳಕೆಯಲ್ಲಿ ಇಲ್ಲ ಅಲ್ಲ ಈಗ, ಹಾಗಾಗಿ ಹೆಸರು ನೆನಪಾಗೋದಿಲ್ಲ. ನ ಕಾದಂತಿ ನಮೇಹಂತಿ ಕಿಂ ಗೃದ್ರಾಹ ಪಶವೋಪರೆ, ಹದ್ದುಗಳೆಲ್ಲವೂ ಅವು ತಿನ್ನುವುದಿಲ್ವ, ಅವು ಆಹಾರ ಸ್ವೀಕಾರ ಮಾಡ್ತಾವಲ್ವ. ಹಾಗೆ ಅದರಂತೆ ನೀನು ಬದುಕ್ತಿ ಅಂತ ಆದರೆ ಏನು ಪ್ರಯೋಜನ? ಭಾಗವತ ಪ್ರಶ್ನೆ ಮಾಡ್ತಾರೆ. ಇನ್ನು ಪಶುಗಳಿಗೂ ನಿನಗೂ ಏನು ವ್ಯತ್ಯಾಸ? ಹಾಗಾಗಿ ವಿಷ್ಣು ಸ್ಮರಣೆಯಾಗಿ ಇರುವಂಥ ಜೀವನ ಎಂಬುದಾಗಿ ವಿಶೇಷವಾಗಿ ಹೇಳುತ್ತಾ, ಶ್ವಪಾಕಂ ಇವ ನೇಕ್ಷೇತ ಲೋಕೆ ವಿಪ್ರಮವೈಷ್ಣವಂ ವೈಷ್ಣವ ವರ್ಣವಾಕ್ಯೋಪಿ ಪುನಾತಿ ಭುವನತ್ರಯಂ. ಬ್ರಾಹ್ಮಣನಾಗಿ ಹುಟ್ಟಿದ್ದಾನೆ, ಆದರೆ ವೈಷ್ಣವನಾಗಿಲ್ಲ.
ವಿಷ್ಣು ದಾಸನೆಂಬು ಗುರುತಿಸಿಕೊಳ್ಳುವ ಯಾವ ಲಕ್ಷಣಗಳು ಅವನಲ್ಲಿಲ್ಲ. ಊರ್ಧ್ವಪುಂಡ ಧಾರಣೆ ಮಾಡಿಕೊಳ್ಳುವಂಥದ್ದು, ಒಳಗೂ ಹೊರಗೂ ಕೂಡ ನಾನು ಶುದ್ಧನಾಗಿರುವಂಥದ್ದು, ಊರ್ಧ್ವಪುಂಡ ಯಾವ ತಪ್ತ ಮುದ್ದ ಧಾರಣೆಯ ಸ್ವೀಕಾರ ಮಾಡುವಂಥದ್ದು, ಭಗವಂತನ ನಾಮ ದಾಸನೆಂಬುವ ನಾಮವನ್ನು ಇಟ್ಟುಕೊಳ್ಳದೆ ಇರುವಂಥದ್ದು, ಇಂಥದ್ದೆಲ್ಲ ವೈಷ್ಣವ ಸಂಸ್ಕಾರ. ಅದಿಲ್ಲದೆ ಇರುವಂಥ ವ್ಯಕ್ತಿ ವಿಪ್ರನಾದರೂ ಕೂಡ ನೀವು ಚಂಡಾಲ ಅಂತ ಹೇಳಬೇಡಿ ಅಂತಾರೆ. ಯಾಕೆ? ಚಂಡಾಲನಾದರೂ ಕೂಡ ವಿಷ್ಣು ಭಕ್ತನಾದರೆ ಇಡೀ ಮೂರು ಲೋಕವನ್ನು ಶುದ್ಧ ಮಾಡುವಷ್ಟು ಸಾಮರ್ಥ್ಯವನ್ನು ಒದಗಿ ಬರ್ತದೆ. ಈ ವೈಷ್ಣವ ಯಾರು ವಿಷ್ಣು ವಿಪ್ರನಾಗಿ ಹುಟ್ಟಿದವನು ವೈಷ್ಣವನಾಗದಿರುವ ವ್ಯಕ್ತಿ ಅವನಿಗೆ ಸಮಾನನಾಗುವುದಿಲ್ಲ. ಚಂಡಾಲನೇ ಶ್ರೇಷ್ಠ. ಭಕ್ತಿ ಉಳ್ಳಂಥ ಚಂಡಾಲ ಅವನು ಶ್ರೇಷ್ಠನಾಗ್ತಾನೆ. ಬ್ರಾಹ್ಮಣ ಜನ್ಮ ಬಂದಿದೆ ಎನ್ನುವ ಮಾತ್ರಕ್ಕೆ ಬ್ರಾಹ್ಮಣನಾಗಿ ಶ್ರೇಷ್ಠನಾಗುವುದಿಲ್ಲ. ಶಾಸ್ತ್ರದ ಮಾತುಗಳು ಬಹಳ ಕಠೋರ ಇದು. ನಾನು ಬ್ರಾಹ್ಮಣನಾಗಿ ಹುಟ್ಟಿದ್ದೇನೆ, ನನಗೆ ಉಪನಯನ ಆಗಿದೆ, ಹಾಗಾಗಿ ನಾನು ಶ್ರೇಷ್ಠ ಅಂತ ಹೇಳಿದರೆ ವಿಷ್ಣು ಭಕ್ತಿ ಇದ್ದರೆ ಮಾತ್ರ ಶ್ರೇಷ್ಠ, ಇಲ್ಲ ಅಂತಾದರೆ ನಿಮ್ಮ ಜನ್ಮ ವ್ಯರ್ಥ ಎನ್ನುವ ಮಾತುಗಳು. ಮತ್ತೆ ಯಮಧರ್ಮರಾಜರು ಹೇಳುವಂತಹ ಮಾತುಗಳನ್ನು ಸಂಗ್ರಹ ಮಾಡ್ತಾರೆ. ವೈಷ್ಣವೋ ಯದ್ಗೃಹೇ ಭುಂಕ್ತೆ ಯೇಷಾಂ ವೈಷ್ಣವ ಸಂಗತಿ ತೇಪಿ ವಃ ಪರಿಹರ್ತವ್ಯಾಃ ಸತ್ಸಂಗ ಹತಕಿಲ್ಬಿಷಾಃ. ಯಾರ ಮನೆಯಲ್ಲಿ ವೈಷ್ಣವರು ಬಂದು ಊಟ ಮಾಡಿದರು ಅಂಥವರನ್ನ ನನ್ನ ಹತ್ತಿರ ಕರೆದುಕೊಂಡು ಬರಬೇಡಿ ಅಂತ ಯಮ ಹೇಳ್ತಾನಂತೆ. ವಿಷ್ಣುವಿನ ಭಕ್ತರು ನಮ್ಮ ಮನೆಗೆ ಬಂದಿದ್ದಾರೆ, ನಮ್ಮ ಮನೆಯಲ್ಲಿ ಅವರಿಗೆ ಯೋಗ್ಯವಾದ ಆತಿಥ್ಯ ಮಾಡಿದ್ದೇವೆ, ಮಲಗಲಿಕ್ಕೆ ವ್ಯವಸ್ಥೆ ಇರಬಹುದು, ಅವರು ಬಂದಾಗ ಅವರಿಗೆ ಕಾಲು ತೊಳೆದುಕೊಳ್ಳಲಿಕ್ಕೆ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲವೂ ಮಾಡಿದ್ದೇವೆ. ಹಾಗೆ ಮಾಡುವುದರಿಂದ ಆಗುವ ಲಾಭ ಏನು? ಯಮಧರ್ಮರಾಜರು ಹೇಳ್ತಾ ಇದ್ದಾರೆ, ಅಂಥವರನ್ನು ನನ್ನ ಹತ್ತಿರ ಕರೆದುಕೊಂಡು ಬರಬೇಡಿ, ಯಮಲೋಕ ಪ್ರವೇಶ ಇಲ್ಲ. ಯಾಕೆ? ವೈಷ್ಣವ ಸಂಗತಃ, ಅವರು ಸತ್ಸಂಗ ಹತ ಕಿಲ್ಬಿಷಾಹ, ಸತ್ಸಂಗವಾಗಿದೆ. ವಿಷ್ಣುವಿನ ಭಕ್ತರು ಮನೆಗೆ ಬಂದ ಕಾರಣದಿಂದಾಗಿ ಯೇಷಾಂ ವೈಷ್ಣವ ಸಂಗತಿ, ಯಾರಿಗೆ ಇಂಥ ವಿಷ್ಣು ಭಕ್ತರ ಸಂಘವಾಗಿದೆ ಅವರಿಗೆ ಆತಿಥ್ಯವನ್ನು ಮಾಡಿದ್ದಾರೆ, ಅವರ ಸೇವೆಯನ್ನು ಮಾಡಿದ್ದಾರೆ, ಅದರಿಂದಾಗಿ ಅವರ ಪಾಪ ಎಲ್ಲವೂ ಕೂಡ ಪರಿಹಾರವಾದ ಕಾರಣದಿಂದ ಅಂಥವರು ಪಾಪಿಷ್ಠರಾಗಿದ್ದರೂ ಕೂಡ ನನ್ನ ಲೋಕ ಕರೆದುಕೊಂಡು ಬರಬೇಡಿ. ತನ್ನ ದೂತರಿಗೆ ಯಮಧರ್ಮ ಕಾಡು ಕೊಡುವಂಥ ಗೈಡ್ಲೈನ್ ಇದು, ನೀವು ಹೀಗೆ ನಡೆದುಕೊಳ್ಳಿ ಅಂತ. ಮತ್ತೆ ವಿಷ್ಣು ಭಕ್ತ್ಯಶ್ಚ ಯೇ ದಾಸಾಹ ವೈಷ್ಣವಾನ್ನ ಭುಜಶ್ಚಯೇ ತೇಪಿ ತದ್ವ ದ್ವಿಜಾ ವೈಶ್ಯಗತಿಂ ಯಾಂತಿ ನಿರಾಕುಲಾಹ. ಹ್ಮ್ ಯಾರು ವಿಷ್ಣು ಭಕ್ತನ ಸೇವಕರು, ವಿಷ್ಣುವಿಗೆ ವೈಷ್ಣವರ ಅನ್ನವನ್ನು ತಿಂತಾರೋ ಅವರು ಕೂಡ ಸಾಂಸಾರಿಕ ದುಃಖರಹಿತರಾಗಿ ವೈಷ್ಣವರು ಯಾವ ಸದ್ಗತಿಯನ್ನು ಹೊಂದುತ್ತಾರೋ ಅದೇ ರೀತಿ ಅವರೂ ಕೂಡ ಸದ್ಗತಿಯನ್ನು ಹೊಂದುತ್ತಾರೆ.
ಈ ರೀತಿಯಾಗಿ ವಿಷ್ಣು ಭಕ್ತರ ನಾವು ದಾಸ ದಾಸನ ಮನೆಯ ದಾಸನು ದಾ ಅನುದಾಸ ಅಂತ ಹೇಳಿಕೊಳ್ಳುವಾಗ ಆ ಅವರ ಪಾದಧೂಳಿಯನ್ನು ಧಾರಣೆ ಮಾಡಬೇಕು. ಆ ದಾಸರು ಅಷ್ಟು ವಿಶೇಷವಾಗಿ, ನಾವು ನೇರವಾಗಿ ವಿಷ್ಣುದಾಸ ಅಂತ ಹೇಳಿಕೊಂಡ್ರೆ ಪ್ರಯೋಜನ ಇಲ್ಲ. ನಾವು ಘೋಷಣೆ ಮಾಡಿಕೊಳ್ಳಬಹುದು, ಆದರೆ ಪುರಂದರದಾಸರು ಹೇಳಿದ್ದಾರಲ್ವ, ದಾಸನ ಮಾಡಿಕೋ ಎನ್ನ ಅಂತ. ಇಲ್ಲ, ನಾನು ಇಟ್ಕೊಳ್ತೇನೆ, ನಾನು ದಾಸ ಆಗ್ತೇನೆ, ಆಗೋದಿಲ್ಲ. ನೀನು ಅಂಗೀಕಾರ ಮಾಡಿದರೆ ಮಾತ್ರ ನಾನು ದಾಸ ಆಗಲಿಕ್ಕೆ ಸಾಧ್ಯ. ದಾಸನ ಮಾಡಿಕೋ, ಇಲ್ಲ ಅಂದರೆ ಯಾಕೆ ಪುರಂದರದಾಸಿ ಗೊತ್ತಿರಲಿಲ್ವ? ಈ ರೀತಿ ಪ್ರಾರ್ಥನೆ ಯಾಕೆ ಮಾಡಬೇಕಿತ್ತು? ಇಂತಹ ದುರಿತಗಳನ್ನೆಲ್ಲ ಕಳೆದು ಅಲ್ವಾ, ಎಲ್ಲ ಪ್ರಾರ್ಥನೆ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ನನಗೆ ಇಂತಿಂಥ ತೊಂದರೆಗಳಿದೆ, ಅವುಗಳನ್ನೇ ದೂರ ಮಾಡಿ ನಿನ್ನ ದಾಸನಾಗಿ ಸ್ವೀಕಾರ ಮಾಡು ಎಂಬ ಪ್ರಾರ್ಥನೆಯನ್ನು ಪುರಂದರದಾಸರು ಮಾಡಿದ್ದು ಉದ್ದೇಶ ಇಷ್ಟೇ. ಅವನ ಅಂಗೀಕಾರದ ಮುದ್ರೆ ಬಿದ್ದರೆ ನಾವು ದಾಸರಾಗ್ತೇವೆ. ಇಲ್ಲ, ಆ ಪ್ರಾರ್ಥನೆ ಸರಿಯಾಗಿರಬೇಕು. ಸ್ವಾಮಿ ನನ್ನನ್ನು ಉದ್ಧಾರ ಮಾಡು, ನಿನ್ನ ದಾಸರ ದಾಸರ ಸಖ್ಯವನ್ನು ಮತ್ತೆ ಮತ್ತೆ ಕೊಡುವ ಮೂಲಕ, ಈ ಅಂತಃಕರಣ ಶುದ್ಧಿಗೊಳಿಸುವ ಮೂಲಕ, ನಿನ್ನ ಭಕ್ತಿಯನ್ನು ತುಂಬುವ ಮೂಲಕ ಆ ಜ್ಞಾನದಿಂದ ನನ್ನ ಉದ್ಧಾರ ಮಾಡು ಎಂಬುವ ಪ್ರಾರ್ಥನೆ ಸದಾ ಇದ್ದಾಗ ನಮಗೆ ಸತ್ಸಂಗ ಒದಗಿ ಬರ್ತದೆ. ಜೊತೆಗೆ ಅದರಲ್ಲಿ ರುಚಿ ಕಾಣ್ತದೆ. ಇಲ್ಲ ಅಂದರೆ ಭಜನೆ ನಡೀತದೆ, ಅಲ್ಲ ಅಲ್ಲಿ ಹೋಗಿ ಭಜನೆ ಮಾಡಬೇಕಾ, ಮನೇಲಿ ಕೂತ್ ಮಾಡಿದ್ರೆ ಆಗೋದಿಲ್ವಾ? ಈ ರೀತಿ ಆಲೋಚನೆ ಬರ್ತದೆ, ಮನೆಯಲ್ಲಿ ಮಾಡೋದಿಲ್ಲ. ಮತ್ತೆ ಒಂದೊಮ್ಮೆ ಒಂದು ಕೇಂದ್ರದಲ್ಲಿ ನಡೀತಾ ಇದೆ, ಅಲ್ಲಿಗೆ ಬಂದಾಗ ನಮಗೆ ಗೊತ್ತಿದೆಯೋ ಗೊತ್ತಿಲ್ಲದೋ ಜೊತೆಗೆ ಸೇರ್ತೇವೆ, ಒಂದಷ್ಟು ಶ್ರವಣ ಆಗ್ತದೆ. ಇಲ್ಲ ಅಷ್ಟು ದೂರ ಹೋಗಿ ಏನು ಇಲ್ಲ ಮನೆಯಲ್ಲಿ ಕೂತ್ ಮಾಡ್ತೇನೆ ಅಂದರೆ ಆವಾಗ ಮೊಬೈಲ್ ರಿಂಗ್ ಆಗ್ತದೆ, ನಮ್ಮ ಸಮಯ ಅಲ್ಲೇ ವ್ಯರ್ಥ ಆಗಿ ಹೋಗ್ತದೆ, ಗೊತ್ತಾಗೋದಿಲ್ಲ. ಹಾಗಾಗಿ ಎಲ್ಲಿ ಕರೆದುಕೊಂಡು ಹೋಗಬೇಕು, ಎಲ್ಲಿ ನಮ್ಮನ್ನು ಉದ್ಧಾರ ಮಾಡಬೇಕು, ದೇವರಿಗೆ ಬಿಡಬೇಕದು. ದಾಸನ ಮಾಡಿಕೊ ಎಂಬ ಪ್ರಾರ್ಥನೆ. ಮತ್ತೆ ಪ್ರಾರ್ಥಯೇತ್ ವೈಷ್ಣವಸ್ಯಾನ್ನಂ ಪ್ರಯತ್ನೇಚ ವಿಚಕ್ಷಣಃ ಸರ್ವಪಾಪ ವಿನಿರ್ಮುಕ್ತಃ ವಿಷ್ಣುಲೋಕೆ ಮಹೀಯತೆ. ಇನ್ನು ಹೇಳ್ತಾ ಇದ್ದಾರೆ, ಮತ್ತೆ ಮತ್ತೆ ಪ್ರಯತ್ನ ಪಡಬೇಕಂತೆ ವೈಷ್ಣವಾನ್ನಕ್ಕಾಗಿ, ವಿಷ್ಣುವಿಗೆ ನಿವೇದಿತವಾದ ಪದಾರ್ಥ ಸಿಗಲಿ ಎಂಬುದಾಗಿ ಮತ್ತೆ ಮತ್ತೆ ಪ್ರಾರ್ಥನೆ ಮಾಡಬೇಕು. ಅಂತಹ ನೈವೇದ್ಯ ಸ್ವೀಕಾರದಿಂದ ಎಲ್ಲ ಪಾಪವನ್ನು ಕಳೆದುಕೊಂಡು ಮುಕ್ತರಾಗ್ತಾರೆ ಎಂಬುದನ್ನು ತಿಳಿಸುತ್ತಾ, ಮಹಾಪಾತಕ ಸಂಯುಕ್ತ ವ್ರಜೇತ್ ವೈಷ್ಣವ ಮಂದಿರಂ ಯಾಚಯೇತ್ ಅನ್ನಮೃತಂ ತದಭಾವೆ ಜಲಂ ಪಿಬೇ. ಒಂದೊಮ್ಮೆ ವಿಷ್ಣುವಿಗೆ ಸಮರ್ಪಿತವಾದಂತಹ ನೈವೇದ್ಯ ಸಿಗಲಿಲ್ಲ, ಮತ್ತೆ ಕೊನೆ ಪಕ್ಷ ನೀರಾದರೂ ಸಿಗಲಿ, ಅದನ್ನು ಸ್ವೀಕಾರ ಮಾಡೋಣ, ಅದರಿಂದ ಉದ್ಧಾರ ಆಗ್ತೇವೆ. ಹೀಗೆ ಮಾಡುವುದರಿಂದಲೂ ಕೂಡ ವಿಷ್ಣು ಭಕ್ತರ ಮನೆಗೆ ಹೋಗಿ ಹರಿಗರ್ಪಿತವಾದ ಆಹಾರ ಸಿಗದಿದ್ದಾಗ ಅವರಿಂದ ನೀರು ಸಿಕ್ಕರೂ ಸಾಕು, ಉದ್ಧಾರವಾಗ್ತೇವೆ ಎಂಬುವ ಮಾತುಗಳೆಲ್ಲವೂ ಕೂಡ ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಅರ್ಥಾತ್ ವಿಷ್ಣು ಭಕ್ತರ ಮಹಿಮೆ ಏನು? ದೇವರನ್ನ ನಾವು ಅರ್ಚನೆ ಮಾಡ್ತೇವೆ, ನಾವು ಸೇವೆ ಮಾಡ್ತೇವೆ, ಆದರೆ ವಿಷ್ಣುವಿನಿಂದ ಅನುಗ್ರಹಿತರಾದ ಭಕ್ತರ ಮಹಿಮೆಯನ್ನು ನಾವು ಅರಿತು ಅವರೆಲ್ಲ ಸಂಘ ಮಾಡಬೇಕು ಎಂಬುದನ್ನು ತಿಳಿಸಿಕೊಡುತ್ತಾ, ಸರ್ವಪಾಪ ವಿಶುದ್ಧ್ಯರ್ಥಂ ವಿಷ್ಣು ಭಕ್ತ ಗೃಹಂ ವ್ರಜೇತ್ ತಂ ನಮಸ್ಕೃತ್ಯ ಭಕ್ತ್ಯಾತು ಯಾಚೇತ್ ಅನ್ನಮುತ್ತಮಂ ಮತ್ತು ಹೇಳ್ತಾ ಇದ್ದಾರೆ. ನಮಗೆ ಎಲ್ಲ ಪಾಪ ಶುದ್ಧಿಯಾಗಲಿ ಎಂಬ ದೃಷ್ಟಿಯಿಂದ ವೈಷ್ಣವರ ಮನೆಗೆ ಹೋಗಬೇಕಂತೆ, ಹೋಗಿ ಅವರಿಗೆ ನಮಸ್ಕಾರ ಮಾಡಬೇಕಂತೆ, ಅವರಲ್ಲಿ ಕೇಳ್ಕೊಳ್ಬೇಕಂತೆ. ನಮಗೇನು ತಿನ್ನಲಿಕ್ಕೆ ಕಡಿಮೆ ಇದೆ ಅಂತ ಅರ್ಥ ಅಲ್ಲ. ಪ್ರಾರ್ಥನೆ ಮಾಡಬೇಕಾದ ಉದ್ದೇಶ ಇಷ್ಟು. ಯಾರ ಮನೆಯಲ್ಲಿ ವೈಶ್ವದೇವ ನಡೀತಾ ಇದೆ, ನಿತ್ಯ ಪೂಜೆ ನಡೀತಾ ಇದೆ, ಅಲ್ಲಿ ಹೋಗಿ ಸ್ವೀಕಾರ ಮಾಡುವ ಅನ್ನದಿಂದ ನಾವು ಶುದ್ಧರಾಗ್ತೇವೆ ಎಂಬ ಈ ಆಲೋಚನೆ, ಈ ಚಿಂತನೆ ಇದು ನಮ್ಮಲ್ಲಿ ಗಟ್ಟಿಯಾಗಿ ಬಂದಾಗ ವೈಷ್ಣವ ಅನ್ನದ ಮಹತ್ವ ನಮಗೆ ಅರಿವಾಗಲಿಕ್ಕೆ ಸಾಧ್ಯ. ಆ ದೃಷ್ಟಿಯಲ್ಲಿ ಶ್ರೀಮದ್ ಆಚಾರ್ಯರು ನಮ್ಮ ಮೋಕ್ಷದ ಮಾರ್ಗವನ್ನು ನಮಗೆ ತೋರುವಂತಹ ಈ ಕೃಷ್ಣಾಮೃತ ಮಹಾರ್ಣವನ್ನು ರಚಿಸಿದ್ದಾರೆ. ಏಕಾದಶಿಯ ದಿನವೇ ಈ ಒಂದು ಕೃಷ್ಣಾಮೃತ ಮಹಾರ್ಣವ, ಅದು ಭಗವಂತನ ವಿಶೇಷ ಅನುಗ್ರಹ ಇದೆಲ್ಲ ನಮಗೆ. ಚಾತುರ್ಮಾಸ ಕಾಲದಲ್ಲಿ ಒಂದು ಸದಾಚಾರ ಸ್ಮೃತಿಯ ಶ್ರವಣ ಮಾಡಿದ್ವಿ. ಶ್ರವಣ ಒಂದಷ್ಟು ಚಿಂತನೆ, ಎಷ್ಟು ಉಳಿಯಿತು ಗೊತ್ತಿಲ್ಲ, ಕೇಳುವ ಭಾಗ್ಯ ಕೊಟ್ಟ. ಆಮೇಲೆ ಕೃಷ್ಣಾಮೃತ ಮಹಾರ್ಣವ ಈ ಕೃತಿಯ ಇದು ಕೂಡ ಎಷ್ಟು ನಮಗೆ ಅರ್ಥ ಆಗಿದೆ, ಎಷ್ಟು ನಮಗೆ ಬದಲಾವಣೆ ಆಗ್ತದೆ ಗೊತ್ತಿಲ್ಲ. ಆದರೆ ಶ್ರವಣ ಮಾಡುವ ಈ ಪರ್ವಕಾಲದಲ್ಲಿ ಶ್ರವಣ ಮಾಡುವಂತಹ ಭಾಗ್ಯ ಕೊಟ್ಟಿದ್ದಾನಲ್ಲ, ಇದು ನಮ್ಮ ಪುಣ್ಯ, ಇದು ಭಗವಂತನ ಅನುಗ್ರಹ. ಇನ್ನು ನಮ್ಮ ಜೀವನದಲ್ಲಿ ಒಂದಷ್ಟು ಬದಲಾವಣೆ ತಂದುಕೊಳ್ಳುವ ಆ ಪ್ರೇರಣೆ ಕೊಟ್ಟು ಮಾಡಿಸಿದರೆ ಬಹಳ ಸಂತೋಷ. ಇಲ್ಲ ಅಂತ ಆದರೂ ಇಷ್ಟಾದರೂ ಕೊಟ್ಟಿದ್ದಾನಲ್ಲ, ಅಷ್ಟಾದರೂ ಆನಂದ ಪಡೋಣ. ಶ್ರೀಕೃಷ್ಣಾರ್ಪಣ.